ಹಾಯ್, ಹಲೋ ಅಂಡ್ ನಮಸ್ತೆ. ಇವತ್ತಿನ ವಿಷಯ ನಾಮರೂಪಿ ರಾಷ್ಟ್ರೀಯ ಆದಾಯ ಮತ್ತು ನೈಜ ರಾಷ್ಟ್ರೀಯ ಆದಾಯ. ಹಿಂದಿನ ವಿಡಿಯೋದಲ್ಲಿ ನಾವು GDP, NDP, NNP, next GNP ಈ ಪರಿಕಲ್ಪನೆಗಳ ಬಗ್ಗೆ ಕಲ್ತಿದ್ದೀವಿ. ಇವನು ಎರಡು ಯಾಕೆ ಸಪ್ರೇಟ್ ಇಟ್ಟಿನಪ್ಪ ಅಂದ್ರೆ ನಿಮ್ಮ ಎಕ್ಸಾಮಿನೇಷನ್ ದೃಷ್ಟಿಯಿಂದ. ಯಾಕೆ ಸಪ್ರೇಟ್ ಇಟ್ಟಿನ ಅಂದ್ರೆ ನಿಮ್ಮ ಪ್ರಶ್ನೆ ಬರುತ್ತೆ, ಏನು ಬರುತ್ತೆ ಅಂದ್ರೆ GDP, NDP, GNP, NNP ಪರಿಕಲ್ಪನೆಗಳನ್ನು ವಿವರಿಸಿ ಅಂತೇಳಿ ಸಪ್ರೇಟ್ ಕೇಳ್ತಾರೆ. ಆ ಪ್ರಶ್ನೆಯನ್ನ ಕೇಳಿದಾಗ ನೀವು ನೇರವಾಗಿ ಅದೇ ಪ್ರಶ್ನೆಯನ್ನ ಬರೀರಿ. ನೆಕ್ಸ್ಟ್ ನಿಮಗೆ ಇನ್ನೊಂದು ರೀತಿ ಪ್ರಶ್ನೆ ಬರ್ತದೆ, ಏನು ಅಂತೇಳಿ ಅಂದಾಗ ನಾಮರೂಪಿ ಆದಾಯ, ನಾಮರೂಪಿ ರಾಷ್ಟ್ರೀಯ ಆದಾಯ ಮತ್ತು ನೈಜ ರಾಷ್ಟ್ರೀಯ ಆದಾಯದ ಪರಿಕಲ್ಪನೆಯನ್ನು ವಿವರಿಸಿ ಅಂತೇಳಿ ಇದು ಸಪರೇಟ್ ಬರ್ತದೆ. ಹಂಗಾಗಿ ಇವೆರಡನ್ನ ಸಪರೇಟ್ ಹಾಕಿನಿ, ಹೌದಾ? ಅದರೊಳಗಿನೇ ಪಾಠ PUC ಸಂಬಂಧ ನಾನು ಎರಡು ಭಾಗಗಳನ್ನ ಮಾಡಿದ್ದೀನಿ. ಓಕೆ, ಸೊ ನಾಮರೂಪಿ ರಾಷ್ಟ್ರೀಯ ಆದಾಯವನ್ನ NNI ಅಂತೇಳಿ ಕರಿತೀವಿ, nominal national income. So nominal national income. So nominal national ಇನ್ಕಮ್ದಾಗ ಒಂದೇ ಒಂದು ಪಾಯಿಂಟ್ ನೆನಪಿಟ್ಕೊಂಡ್ರೆ ಖಲಾಸ್. ಏನು ಅಂತೇಳಿ ಅಂದಾಗ ಪ್ರಸ್ತುತ ವರ್ಷದ ಬೆಲೆಗಳು, ಪ್ರಸ್ತುತ ವರ್ಷದ ಬೆಲೆಗಳು. ಡೆಫಿನೇಷನ್ ಕಾಲ ಆಮೇಲೆ ಹೋಗ್ತೀನಿ. ರಾಷ್ಟ್ರೀಯ ಆದಾಯವನ್ನು ಪ್ರಸ್ತುತ ವರ್ಷದ ಬೆಲೆಗಳ ಆಧಾರದ ಮೇಲೆ ಮಾಪನ ಮಾಡಿದರೆ ಅದನ್ನು ನಾಮರೂಪಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ನಮಗೆ ಸ್ವತಂತ್ರ ಬಂದಂತಹ ಸಂದರ್ಭದಲ್ಲಿ ಪೆಟ್ರೋಲ್ನ ಬೆಲೆ 3 ರೂಪಾಯಿ ಲೀಟರ್ ಐತ್ರಿ. ಅವಾಗ ರಾಷ್ಟ್ರೀಯ ಆದಾಯ ಏನಾಗ್ತಿತ್ತು? ಕಡಿಮೆ ಆಗ್ತಿತ್ತು. ಈಗ ಪೆಟ್ರೋಲ್ನ ಬೆಲೆ ಎಷ್ಟದಂದ್ರ 100 ರೂಪಾಯಿ ಪ್ಲಸ್ ಅದ, ಅಂದ್ರೆ ಹೆಚ್ಚ ಕಡಿಮೆ ಆಗ್ತಿರ್ತದ. ನಾ ಯಾಕೆ ಪರ್ಟಿಕ್ಯುಲರ್ ನಂಬರ್ ಹೇಳಿ, 100 ರೂಪಾಯಿ ಪ್ಲಸ್ ಅದ. ಹಂಗಾಗಿ ಈಗ ರಾಷ್ಟ್ರೀಯ ಆದಾಯ ಏನಾಗ್ತದ? ಹೆಚ್ಚಾಗ್ತದ. ಹಂಗಾಗಿ ರಾಷ್ಟ್ರೀಯ ಆದಾಯವನ್ನು ಪ್ರಸ್ತುತ ವಸ್ತುಗಳ ಬೆಲೆಯಲ್ಲಿ ಅಂದಾಜು ಮಾಡಿದರೆ ಅದನ್ನು ನಾಮರೂಪಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ನೆನಪಿಡಬೇಕಾದಂಥ ಪಾಯಿಂಟ್ ಪ್ರೆಸೆಂಟ್ ರೇಟ್. ಏನ್ ರೇಟ್ ಇರ್ತದಲ್ಲ ಆ ರೇಟ್ನ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ ಅಂದ್ರ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡ್ತೀವಿ. ನೋಡ್ರಿ, ಪ್ರಸ್ತುತ ಬೆಲೆಗಳಲ್ಲಿ ಅಂದಾಜು ಮಾಡಲಾದ ರಾಷ್ಟ್ರೀಯ ವರಮಾನವನ್ನು ನಾಮರೂಪಿ ರಾಷ್ಟ್ರೀಯ ವರಮಾನ ಎನ್ನುತ್ತೇವೆ. ಹೌದು, ಒಂದು ಗೊತ್ತಾದ ವರ್ಷದಲ್ಲಿ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಲಾಗುತ್ತದೆ. ಆ ವಸ್ತುಗಳನ್ನು ಪ್ರಸ್ತುತ ಬೆಲೆಗಳಲ್ಲಿ ಅಂದಾಜು ಮಾಡಲಾದ ಮೌಲ್ಯದಲ್ಲಿ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಿದೆವು ಅಂದ್ರ ಅದನ್ನ ನಾಮರೂಪಿ ರಾಷ್ಟ್ರೀಯ ಆದಾಯ ಅಂಥೇಳಿ ಕರಿತೀವಿ. ಅಂದ್ರ ವಸ್ತುಗಳನ್ನ ಪ್ರಸ್ತುತ ಬೆಲೆಯಲ್ಲಿ ಮಾರಾಟ ಮಾಡ್ತೀವಿ, ಅದಂತೂ ಸತ್ಯ. ರಾಷ್ಟ್ರೀಯ ಆದಾಯವನ್ನ ವಸ್ತುಗಳ ಪ್ರೆಸೆಂಟ್ ರೇಟ್, ಪ್ರೆಸೆಂಟ್ ಏನ್ ರೇಟ್ ಅದಲ್ಲ ಆ ರೇಟದ ಆಧಾರದ ಮೇಲೆ ನಾವು ಮಾಪನ ಮಾಡಿದೆವು ಅಂದ್ರ ಅಂತಹ ಆದಾಯವನ್ನ ಏನಂತೇಳಿ ಕರಿತೀವಿ ಅಂದ್ರ ನಾಮರೂಪಿ ರಾಷ್ಟ್ರೀಯ ಆದಾಯ ಅಂತೇಳಿ ಕರಿತೀವಿ. ನಾಮರೂಪಿ ರಾಷ್ಟ್ರೀಯ ಆದಾಯವು ರಾಷ್ಟ್ರದ ನೈಜ ಸ್ಥಿತಿಗತಿಗಳನ್ನ ಬಿಂಬಿಸುವುದಿಲ್ಲ. ಯಾಕಪ್ಪ ಅಂದ್ರ ಹೌದು, ನೈಜ ಸ್ಥಿತಿಗತಿಗಳನ್ನ ಬಿಂಬಿಸುವುದಿಲ್ಲ ಅಂದ್ರ ರೇಟ್ ಕಡಿಮೆ ಆದಾಗ ರಾಷ್ಟ್ರೀಯ ಆದಾಯ ಕಡಿಮೆ ಆಗ್ತದೆ, ರೇಟ್ ಹೆಚ್ಚಾದಾಗ ರಾಷ್ಟ್ರೀಯ ಆದಾಯ ಹೆಚ್ಚಾಗ್ತದ. ಇದನ್ನು ಹುಚ್ಚುರ್ದ ಸಂತೆನು ಮನಸ್ಸಿಗೆ ಬಂದಂಗ ಆದಾಯ, ರಾಷ್ಟ್ರೀಯ ಆದಾಯ ಹೆಚ್ಚು ಮಾಡೋದು, ರಾಷ್ಟ್ರೀಯ ಆದಾಯ ಕಡಿಮೆ ಮಾಡೋದು, ಹಂಗೆ ಮಾಡ್ಲಕ್ ಬರೋದಿಲ್ಲ. ಹಂಗಾಗಿ ನಾಮರೂಪಿ ರಾಷ್ಟ್ರೀಯ ಆದಾಯವು ರಾಷ್ಟ್ರೀಯ ಆದಾಯದ ಅಧ್ಯಯನ ಮಾಡುವಂತ ಸರಿಯಾದ ಸೂಚಕವಲ್ಲ ಅಂತೇಳಿ ಹೇಳ್ತದ. ಕಾರಣ, ಬೆಲೆಗಳು ಹೆಚ್ಚಾದಂತೆ ರಾಷ್ಟ್ರೀಯ ಆದಾಯ ಹೆಚ್ಚಾಗ್ತದ, ಬೆಲೆಗಳು ಕಡಿಮೆ ಆದವು ಅಂದ್ರೆ ರಾಷ್ಟ್ರೀಯ ಆದಾಯ ಕಡಿಮೆ ಆಗ್ತದ. ಆದ್ದರಿಂದ ರಾಷ್ಟ್ರೀಯ ಆದಾಯವನ್ನ ನಾಮರೂಪಿಯಾಗಿ ನಾವು ಅಳೆಯುವುದು ನೈಜವಾಗಿರುವಂತಹ ಒಂದು ಪರಿಪೂರ್ಣವಾದಂತಹ ಚಿತ್ರಣ ನೀಡುವುದಿಲ್ಲ. ಇಷ್ಟೇ ಇರ್ತದೆ ಅಂತ ಹೇಳಕ್ಕಾಗುವುದಿಲ್ಲ. ಪೆಟ್ರೋಲ್ ಬೆಲೆಗಳೇನಪ್ಪ ದಡ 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 ಇಳಿದ್ಬಿಟ್ಟು ರಾಷ್ಟ್ರೀಯ ಆದಾಯನೂ ಇಳಿದು ಕೂತ್ ಬಿಡ್ತದ, ಅಂಜಿಸ್ಬಿಡ್ತದ ನಮಗೆ. ಬೆಲೆಗಳು ಬಡಬಡ ಏರಿಬಿಟ್ಟು ಏರಿದು ಅಂದ್ರೆ ರಾಷ್ಟ್ರೀಯ ಆದಾಯನೂ ಏರಿ ಕೂತ್ ಬಿಡ್ತದ. ಹಂಗಾಗಿ ಇದು ಏನಾಗ್ತಂದ್ರೆ ನಿರಂತರವಾಗಿ ಏರುದು ಇಳಿದು ಮಾಡುವುದರಿಂದ ನಾಮರೂಪಿ ರಾಷ್ಟ್ರೀಯ ಆದಾಯವು ಸರಿಯಾದ ಸೂಚಕವಲ್ಲ. ಏಕೆಂದರೆ ಬೆಲೆಗಳು ಹೆಚ್ಚಾದಂತೆ ರಾಷ್ಟ್ರೀಯ ಆದಾಯ ಹೆಚ್ಚಾಗ್ತದ, ಬೆಲೆಗಳು ಕಡಿಮೆಯಾದಂತೆ ರಾಷ್ಟ್ರೀಯ ಆದಾಯ ಕಡಿಮೆ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಇನ್ನೊಂದು ಕಾನ್ಸೆಪ್ಟ್ ಅದ್ ನೋಡ್ರಿ, ನೈಜ ರಾಷ್ಟ್ರೀಯ ಆದಾಯ. ನೋಡ್ರಿ, ನಿಮ್ಗೆ ಯಾರಾದ್ರೂ ರಿಸಲ್ಟ್ ಕೇಳಿದ್ರಪ್ಪ ಅಂದ್ರೆ ನೀವು ಕಂಪ್ಯಾರಿಸನ್ ಎಲ್ಲಿಂದ ಮಾಡ್ತೀರಿ ಅಂದ್ರೆ SSLC, second year school leaving certificate, okay, ಇಲ್ಲಿಂದ ನೀವು ಮಾಪನ ಮಾಡ್ತೀರಿ. ಸೊ ನಂದು ನೀವು SLC ಮುಗಿಸಿರಿ, ಈಗ PUC ಬಂದ್ರೆ ಅಂದ್ರೆ ನಂದು SLC art ಆಗಿತ್ತು, PUC ಇಟ್ಟಾಗ್ಯದ. ಮತ್ತ ಡಿಗ್ರಿಗೆ ಹೋದ್ರು ಕೂಡ ನೀವು ಏನ್ ಮಾಡ್ತೀರಿ ಅಂದ್ರೆ ಬೇಸ್ ಏನು SLC, ನಂದು SLC ಅಷ್ಟಾಗಿತ್ತು, ಡಿಗ್ರಿ ಇಟ್ಟಾಗ್ಯದ. ಮುಂದೆ PG ಹೋದ್ರೆ ಅಂದ್ರೆ PG ಅಂದ್ರೆ ಮಾಸ್ಟರ್ ಡಿಗ್ರಿ, ಅಲ್ಲಿಗೆ ಹೋದ್ರೆ ಅಂದ್ರೆ ನಂದು SLC ಅಷ್ಟಾಗಿತ್ತು, PUC ಇಷ್ಟಾಗ್ಯದ. ಅಂದ್ರ ನೀವು SLC ಅನ್ನ ಏನಾಗಿ ಇಟ್ಕೊಂಡ್ರಿ, ಆಧಾರವಾಗಿ ಇಟ್ಕೊಂಡು ನೀವೇನ್ ಮಾಡ್ಲಾಕತ್ತೀರಿ ಅಂದ್ರೆ ವಿಚಾರ ಮಾಡ್ಲಾಕತ್ತೀರಿ, ಹೌದಾ? SLC ಎನ್ನುವಂತ ವರ್ಷವನ್ನ ಆಧಾರವಾಗಿ ಇಟ್ಕೊಂಡು ನೀವು ಮಾಪನ ಮಾಡ್ಲಾಕತ್ತೀರಿ. ಇದು ಸರಿ ಅನ್ನಿಸ್ತದೆ ನಿಮಗ? SLC ಇದ್ದಂಗೆ PUC ಇರ್ತೀರಿ ನೀವು? ಇಲ್ಲ, ಅದಕ್ಕೇನೆ ಬೆಟರ್ ಆಗ್ಬೋದು, ಅದಕ್ಕೆ ಯಾಕೆ ಆಧಾರ ಇಟ್ಕೋಬೇಕು? ನೆಕ್ಸ್ಟ್ ಡಿಗ್ರಿಗೂ SLC ಇದ್ದಂಗೆ ಇರ್ತೀರಿ? ಇರುವುದಿಲ್ಲ. ಹಂಗಾಗಿ ಇದೇನಾಗ್ತಂದ್ರ ನೀವು ಇಟ್ಕೊಳ್ಳೋದು ಸರಿ ಅನಿಸೋದಿಲ್ಲ. ಅಂದ್ರ ಈ ಕಾನ್ಸೆಪ್ಟ್ ಏನ್ ಹೇಳ್ತದಂದ್ರ ರಾಷ್ಟ್ರೀಯ ಆದಾಯವನ್ನು ಯಾವುದೇ ಒಂದು ಆಧಾರ ವರ್ಷದ ಬೆಲೆಗಳಲ್ಲಿ, ಯಾವುದೇ ಒಂದು ಆಧಾರ ವರ್ಷದ ಬೆಲೆಗಳಲ್ಲಿ ರಾಷ್ಟ್ರೀಯ ವರಮಾನವನ್ನು ಮಾಪನ ಮಾಡಿದರೆ ಅದನ್ನು ನೈಜ ರಾಷ್ಟ್ರೀಯ ಆದಾಯ ಅಂತೇಳಿ ಕರೀತಾರ. ಪ್ರಸ್ತುತ ಬೆಲೆಗಳಲ್ಲಿ ಮಾಪನ ಮಾಡಿದರೆ ನಾಮರೂಪಿ ರಾಷ್ಟ್ರೀಯ ಆದಾಯ. ನೆಕ್ಸ್ಟ್, ಒಂದು ಆಧಾರ ವರ್ಷದ ಬೆಲೆಗಳಲ್ಲಿ, ಯಾವುದೇ ಒಂದು ಹಿಂದಕ್ಕಾಗಿರುವಂತಹ ಆಧಾರ ವರ್ಷದ ಬೆಲೆಗಳಲ್ಲಿ ರಾಷ್ಟ್ರೀಯ ಆದಾಯವನ್ನು ಮಾಪನ ಮಾಡಿದರೆ ಅದನ್ನು ನೈಜ ರಾಷ್ಟ್ರೀಯ ವರಮಾನ ಅಂತೇಳಿ ಕರಿತೀವಿ. ಆದ್ದರಿಂದ ನೈಜ ರಾಷ್ಟ್ರೀಯ ಆದಾಯವನ್ನು ಒಂದು ನಿರ್ದಿಷ್ಟ ವರ್ಷ ಆಧಾರವಾಗಿಟ್ಟುಕೊಂಡು ವ್ಯಕ್ತಪಡಿಸಲಾಗುತ್ತದೆ. ಆದ್ದರಿಂದ ಆ ವರ್ಷದ ಬೆಲೆಗಳನ್ನು 100ಕ್ಕೆ ಸಮ ಎಂದು ಭಾವಿಸಲಾಗುತ್ತದೆ. ಮುಂದೆ 1949ರಿಂದ 2011 ಮತ್ತು 12ರವರೆಗೆ ಒಟ್ಟು 7 ಬಾರಿ ಆಧಾರ ವರ್ಷ ಬದಲಾಗಿದ್ದು ಸರ್ಕಾರ ಬದಲು ಮಾಡ್ತದ. ಪ್ರಸ್ತುತ ಆಧಾರ ವರ್ಷ ನಮ್ಮದು ಏನು ಅದಂದಾಗ 2011 ಮತ್ತು 12ನ್ನ ಆಧಾರ ವರ್ಷವನ್ನಾಗಿಟ್ಟುಕೊಂಡು ನಾವೇನ್ ಮಾಡ್ತೀವಿ ಅಂದ್ರ ರಾಷ್ಟ್ರೀಯ ವರಮಾನವನ್ನ ಮಾಪನ ಮಾಡ್ತೀವಿ. ಹಂಗಾಗಿ ನೈಜ ರಾಷ್ಟ್ರೀಯ ವರಮಾನ ಅಂದ್ರ ಯಾವುದೇ ಒಂದು ಆಧಾರ ವರ್ಷವನ್ನಾಗಿಟ್ಟುಕೊಂಡು ನಾವು ಮಾಪನ ಮಾಡ್ತೀವಿ. ಆದ್ದರಿಂದ ಆ ಟೈಮ್ದಾಗ 2011 ಮತ್ತು 12ರಾಗ ಯಾವ ರೀತಿ ಬೆಲೆಗಳಿದ್ದುಲ್ಲ, ಅದರ ಆಧಾರ ಮೇಲೆ ಈಗಿನ ಎಳೆದತ್ತ ಇದು ಕೂಡ ಏನಾಗುವುದಿಲ್ಲ ಅಂದ್ರ ರಾಷ್ಟ್ರೀಯ ವರಮಾನದ ನೈಜ ಸೂಚಕವಾಗುವುದಿಲ್ಲ. ಇದು ಕೂಡ ಸರಿಯಾದಂತ ಮಾಪನ ಆಗುವುದಿಲ್ಲ. ಯಾಕಂದಾಗ ಅವತ್ತಿನ ದಿನಮಾನೇ ಬೇರೆ, ಈಗಿನ ದಿನಮಾನೇ ಬೇರೆ. ಹಂಗಾಗಿ ಇದು ಕೂಡ ನಮಗೆ ಸರಿಯಾದ ಸೂಚಕವಲ್ಲ ಅಂತೇಳಿ ನಿಮಗ ಕಂಡು ಬರ್ತದ ಅಂತೇಳಿ ನಾವು ನೋಡ್ತೀವಿ. ನೆನಪಿಡಬೇಕಾದಂತ ಒಂದೇ ಒಂದು ಪಾಯಿಂಟ್, ಪ್ರಸ್ತುತ ಬೆಲೆಗಳಲ್ಲಿ ಎಳೆದೇವಂದ್ರ ನಾಮರೂಪಿ, ಪ್ರೆಸೆಂಟ್ ಇಯರ್ ಯಾವುದೋ ಒಂದು ಆಧಾರ ವರ್ಷದ ಬೆಲೆಗಳಲ್ಲಿ ಅಳದೇವಂದ್ರ ನೈಜ ರಾಷ್ಟ್ರೀಯ ಆದಾಯ. ಎಷ್ಟು ನೆನಪಿಟ್ಕೊಂಡ್ರೆ. ನೆಕ್ಸ್ಟ್ ಕಾನ್ಸೆಪ್ಟಿಗೆ ಹೋಗೋಣ. ಈ ಕಾನ್ಸೆಪ್ಟ್ ಇಲ್ಲಿ ಮುಗೀತದ. ನೆಕ್ಸ್ಟ್ ಕಾನ್ಸೆಪ್ಟ್ 2 ಮಾರ್ಕ್ಸಿನ ಪ್ರಶ್ನೆ ಬರ್ತದ. GDP ಅನಪ್ರಸರಣ ಎಂದರೆ, ಹೌದಾ, ನಾಮ ಮಾತ್ರ GDP, ನಾಮ ಮಾತ್ರ GDP ಅಂದ್ರೆ ಗೊತ್ತದ ನಿಮಗ ಪ್ರಸ್ತುತ ಬೆಲೆ. ನೈಜ GDP, ನೈಜ GDP ಅಂದ್ರೆ ಗೊತ್ತದ ಆಧಾರ ವರ್ಷ. ನಾಮಮಾತ್ರ GDP ಮತ್ತು ನೈಜ GDPಯ ಅನುಪಾತವು ಒಂದು ಜನಪ್ರಿಯ ಬೆಲೆಯ ಸೂಚಿಯಾಗಿದೆ. ಇದನ್ನ GDP ಅನಪ್ರಸರಣ ಅಂತೇಳಿ ಕರಿತೀವಿ. GDP ಅನಪ್ರಸರಣ is equal to ನಾಮಮಾತ್ರ GDP divided by ನೈಜ GDP ಅಂತೇಳಿ ನಾವು ನೋಡ್ತೀವಿ. ಇಷ್ಟು ನಿಮಗೆ 2 ಮಾರ್ಕ್ಸ್ ಪ್ರಶ್ನೆ ಕೇಳುವಂತ ಸಾಧ್ಯತೆ ಇರ್ತದೆ. ಇನ್ನೊಂದು ಕೇಳ್ತಾರೆ ನೋಡ್ರಿ, ಗ್ರಾಹಕ ಬೆಲೆ ಸೂಚ್ಯಂಕ, ಇದನ್ನ ಕನ್ಸ್ಯೂಮರ್ ಪ್ರೈಸ್ ಇಂಡೆಕ್ಸ್ ಅಂತೇಳಿ ಕರಿತೀವಿ. ಆರ್ಥಿಕತೆಯಲ್ಲಿ ಬೆಲೆಗಳ ಬದಲಾವಣೆಯನ್ನು ಕಂಡುಹಿಡಿಯಲು ಬಳಸುವ ಮಾಪನವನ್ನು ಏನಂತೇಳಿ ಕರಿತೀವಿ ಅಂದ್ರ ಗ್ರಾಹಕ ಬೆಲೆ ಸೂಚ್ಯಂಕ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಇವತ್ತೇನಿರ್ತದ ಬಂಗಾರದ ಬೆಲೆ 50,000 ತಿಳ್ಕೊಡ್ರಿ, ನಾಳೆ 55,000 ರೂಪಾಯಿ ಆಗಿಬಿಡ್ತದ, ಹೌದಾ? ಇದನ್ನ ಯಾವ್ದು ಕಂಡುಹಿಡಿತದ ಅಂತೇಳಿ ಅಂದಾಗ ಗ್ರಾಹಕ ಬೆಲೆ ಸೂಚ್ಯಂಕ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಗೋಧಿಯ ಬೆಲೆ, ಹೌದಾ, 100 ರೂಪಾಯಿ ಕೆಜಿ ಇತ್ತಪ್ಪ ಅಂದ್ರೆ ಮರ್ದನೆ 200 ಆಯ್ತು ಅಂದ್ರೆ ಅದಕ್ಕೆ ಕಾರಣ ಏನಂತೇಳಿ ಅಂದಾಗ ಗ್ರಾಹಕ ಬೆಲೆ ಸೂಚ್ಯಂಕ. ಅಂದ್ರೆ ಆರ್ಥಿಕತೆಯಲ್ಲಿ ಬೆಲೆಗಳ ಬದಲಾವಣೆಯನ್ನ ಮಾಪನ ಮಾಡುವಂತಹ ಒಂದು ಸೂಚ್ಯಂಕವನ್ನ ಗ್ರಾಹಕ ಬೆಲೆ ಸೂಚ್ಯಂಕ ಅಂತೇಳಿ ಕರಿತೀವಿ. ಇನ್ನೊಂದೆರಡು ಪ್ರಶ್ನೆಗಳದಾವ ನೋಡ್ರಿ, ಒಂದು ಚಿಲ್ಲರೆ ಬೆಲೆ, ಒಂದು ಸಗಟು ಬೆಲೆ. ಚಿಲ್ಲರೆ ಬೆಲೆ ಎಂದರೆ ಚಿಲ್ಲರೆ ವ್ಯಾಪಾರ ಮಾಡುವಾಗ ಒಬ್ಬರ ಗ್ರಾಹಕನು ವಾಸ್ತವಿಕವಾಗಿ ಪಾವತಿಸುವಂತ ಬೆಲೆ. ನೀವು ಅಂಗಡಿಗೆ ಹೋದಾಗ ನೀವು ಚಿಲ್ಲರೆ ವ್ಯಾಪಾರ ಮಾಡ್ಲಕ್ಕೆ ಹೋಗ್ತೀರಿ, ಕುರ್ಕುರಿ ತರ್ಲಕ್ಕೆ ಹೋಗ್ತೀರಿ, ಅವಾಗ ಏನ್ ಮಾಡ್ತೀರಿ? ಚಿಲ್ಲರೆ ಕೊಡ್ತಿರ್ತೀರಿ. ಹಂಗಾಗಿ ಚಿಲ್ಲರೆ ವ್ಯಾಪಾರ ಮಾಡುವಾಗ ನೀವ್ಯಾರು? ಗ್ರಾಹಕ. ಗ್ರಾಹಕರು ಪಾವತಿಸುವಂತ ಚಿಲ್ಲರೆ ಬೆಲೆಯನ್ನ ಚಿಲ್ಲರೆ ಬೆಲೆ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಸಗಟು ಬೆಲೆ ಎಂದರೆ ಸರಕುಗಳು ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರ ಮಾಡುವಾಗ ಪಾವತಿಸುವಂತಹ ಬೆಲೆಯನ್ನ ಸಗಟು ಬೆಲೆ ಅಂತೇಳಿ ಕರಿತೀವಿ. ಇವೆಲ್ಲವೂ 2 ಮಾರ್ಕ್ಸಿಂದ ಪ್ರಶ್ನೆಗಳು ಬರ್ತಾವ. ನೀವು ನಾಮ ಮಾತ್ರ GDP ಮತ್ತು ನೈಜ GDP ಬಗ್ಗೆ ಕೇಳಿದಾಗ ಅವು 2 ಪಾಯಿಂಟ್ಗಳನ್ನ ಎಕ್ಸ್ಪ್ಲೇನ್ ಮಾಡಬೇಕು. ನೆಕ್ಸ್ಟ್ ನಿಮಗೆ 2 ಮಾರ್ಕ್ಸಿನ ಪ್ರಶ್ನೆಗಳು ಹಣಪ್ರಸರಣದ ಮೇಲೆ ಕೇಳ್ತಾರ, ಗ್ರಾಹಕ ಬೆಲೆ ಸೂಚ್ಯಂಕ ಮೇಲೆ ಕೇಳ್ತಾರ, ಅಥವಾ ಚಿಲ್ಲರೆ ಬೆಲೆ ಮತ್ತು ಸಗಟು ಬೆಲೆ ಮೇಲೆ ಕೇಳ್ತಾರ. ಇದರ ಬಗ್ಗೆ ನೀವೇನ್ ಮಾಡ್ರಿ ಅಂದ್ರೆ ಸ್ವಲ್ಪ ಅವೇರ್ ಇರಲಿ ಅಂತ ಹೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ನಾವು ಏನ್ ಮಾಡ್ತೀವಿ ಅಂದ್ರೆ ಮುಗಿಸೋಣ ಅಂತ ಹೇಳಿ ಹೇಳ್ತಾ ಜೈ ಹಿಂದ್.